ಕರ್ನಾಟಕದ ಕಡೆ ಮಾತ್ರ ಟ್ರೆಂಡ್ ಆಗಿ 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 ಅವ್ನು ಅಲ್ಲಿ ಹಾಡು ಒಮ್ಮೆ ಅದು ಬಂತಂದ್ರೆ ರೀಲ್ಸ್ದಾಗ ಎಲ್ಲರೂ ಕೂಡ ಅದನ್ನ ನೋಡತ್ತಾರು. ಏನಂದ್ರೆ ಅದ ಕರ್ಕೊಂಡ ಬಾರೋ ತಮ್ಮ ಮಾಸ್ತರ ಪೇಪರ ಬರಿಲಾಕ ಅನ್ನಾವುತ್ ರ್ಯಾಪ್ ಸಾಂಗ್ದಾಗ ಮಿಕ್ಸ್ ಮಾಡಿ ಉತ್ತರ ಕರ್ನಾಟಕ ಮಂದಿ ಎಲ್ಲ ಅದನ್ನ ನೋಡೋದೈತಿ. ಅನ್ನಾವುತ್ ಹೈಲೈಟ್ ಐತಿ ಮಾತ್ರ ನಮ್ಮ ಕಡೆ. ಸದ್ಯ ಏನು ಸಾಲಿ ಹುಡುಗರು ಬಾಯಾಗಲ್ಲ ಅದ ಏನದನ್ನ ಕೇಳಿ ಕೇಳಿ ಲಘು ತಲಿ ಆಪಾತು. ಬರೀ ಒಂದು ಹಿಂಗೆ ರೀಲ್ಸ್ ಸಣ್ಣ ಹುಡುಗರು ದಾಟಾತಿದ್ವು ಅಂದ್ರೆ ಅದು ಇವ್ರಿಗೆ ಕೇಳಿಸ್ತಂದ್ರೆ ಹಾಡು ಚಾಲೂನ ಹಂಗೆ ಅನ್ಕೊಂತ ಹೋಗೇ ಬಿಡ್ತಾರ ಅವ್ರು ನಡ್ಕೊಂತ ಅಂಗಡಿಗೆ. ಏನು ಅನಾಹುತ ಟ್ರೆಂಡ್ ಆತು. ಯೂಟ್ಯೂಬ್ದಾಗ ಮಾತ್ರ ಫುಲ್ ಟ್ರೆಂಡ್ ಆಗೈತಿ. ಅದು ಒಂದು ಇಲ್ಲ ಅಂದ್ರೂ ಒಂದು ಐದು ಮಿಲಿಯನ್ ಹೋಗೈತಿ ಈ ಸದ್ಯ. ಏನು ಅನಾಹುತ ಟ್ರೆಂಡ್ ಆತು. ಅದನ್ನು ಬೆಂಗ್ಳೂರು ಸೈಡ್ ಕಡೆ ಏನು ಹಾಡು ಅಂದಿರ್ಬೇಕು ಅವ್ರು. ಈ ಉತ್ತರ ಕರ್ನಾಟಕದ ಅಡಿಸಿ ಮಕ್ಕಳು ಹಾಡು ಹೆಂಗಂತ ಮಾತಾಡಿರ್ಬೇಕು ಒಂದು ಗಜ್ ಹಂಗೆ ಇರ್ತೈತಿ ನಮ್ಮ ಹಾಡ ಹಂಗದ ಹೆಂಗೈತಿ ನೋಡ್ಲಾ ಅದ ಕರ್ಕೊಂಡ ಬಾರು ತಮ್ಮ ಮಾಸ್ತರ ಪೇಪರ ಬರಿಲಾಕ. ಸಾಲಿ ಕಲಿಯಾಕ ಹೋಗ್ರಿ ಅಂದ್ರೆ ದನ ಕಾಯಕ್ಕೆ ಹೋಗ್ಕಾರಂತ. ಈಗಿನ ಹುಡುಗರು ಸಾಲಿ ಕಲಿಸ್ರೆ ದನ ಕಾಯ್ತಾವಂತ. ಏನು ಹಾಡಿನ ಅರ್ಥ ಭಾಳ ಅನಾಹುತೈತಿ. ರ್ಯಾಪ್ ಮಿಕ್ಸ್ ಮಾಡಿದಾರು, ಆದ್ರೆ ಭಾಳ ಕೆಟ್ಟ ಹೊಡೈತಿ ವ್ಯೂಸ್ ನೋಡ್ರಿ ನೀವು ಬೇಕಾರೆ. ಅಂಥದ್ದು ಅದನ್ನು ತಲೆ ಓಡಿಸಿರ್ ಟ್ರೆಂಡ್ ಹೆಂಗಾಗಿ ಬಿಡ್ತದ. ಹಾಡಿದು ಭಜನಿ ಹಾಡೋದು, ಭಜನಿ ಹಾಡೊಳಗೆ ಮಿಕ್ಸ್ ಅದು ಹೋಗಿ ರ್ಯಾಪ್ ಸಾಂಗ್ ಆತು ಮಿಕ್ಸ್ ಆಗಿ ಅದ ಟ್ರೆಂಡ್ ಈಗ ಹಿಂಗಿರ್ತೈತಿ. ನಶೀಬ್ ಅನ್ನೋದು ಒಮ್ಮೆ ಎತ್ತಂದ್ರೆ ಎದ್ದ ಬಿಡ್ತೈತಿ. ಅದಕ್ಕೆ ಹೇಳೋದು ಯೂಟ್ಯೂಬ್ದಾಗು ಯಾವಾಗ ಹೇಳ್ತಾವ ಗೊತ್ತಿಲ್ಲ. ಹಂಗೆ ನಮ್ಮ ಉತ್ತರ ಕರ್ನಾಟಕ ಮಂದಿ ನಮಗೂ ಸಪೋರ್ಟ್ ಮಾಡಿರಿ. ಇದೇ ರೀತಿ ವಿಡಿಯೋ ನೋಡಿರಿ.